ಜನಸೇನ, ಜೈ ಜನಸೇನ, ಜೈ ಜನಸೇನ, ಜೈ ಜನಸೇನ. ಇವತ್ತು ನಮ್ಮ ಬಾಸದು ಪವನ್ ಕಲ್ಯಾಣ್ ಸಾರ್ದು ಇವತ್ತು 54ನೇ ಹುಟ್ಟಿದ ಹಬ್ಬ ಆಚರಣೆ ಮಾಡ್ತಾ ಇದ್ದೀರಿ. ನಮ್ಮ MPS boss ಹಿಂದ್ಗಡೆ ನಾವ್ ಇರ್ತೀರಿ. ನಮ್ಮ MPS boss ಏನ್ ಬೇಕಾದ್ರೂ ಮಾಡ್ತೀರಿ ಅಂತ ಹೇಳ್ತಾ ಇದಾರೆ. ಅದ್ರ ಬಗ್ಗೆ ಎಲ್ಲ ಹೇಳಿದಾರೆ. ಇವಾಗ ಅವ್ರ ಹಿಂದೆ ನಾವ್ ಇರ್ತೀರಿ. ಅವ್ರು ಎಲ್ಲ ಸೇವೆ ಎಲ್ಲ ಮಾಡ್ತಾ ಇದಾರೆ. ಅದ್ರ ಮುಂದ್ಗಡೆ ನಾವು ಹಿಂದೆ ಹೋಗ್ತಾ ಇರ್ತೀರಿ. ಏನ್ ಬೇಕಾದ್ರೆ ಮಾಡಕ್ ರೆಡಿ ಇದ್ದೀರಿ. ನಾವು ಅಭಿಮಾನಿ ಬಳಗ ಎಲ್ಲ ನಾವೆಲ್ಲ ರೆಡಿ ಆಗಿದ್ದೀರಿ.
ಆಂಧ್ರ ಪ್ರದೇಶ ಉಪಮುಖ್ಯಮಂತ್ರಿ ಪವನ್ ಕಲ್ಯಾಣ್ ಅವರು 54ನೇ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ನಮ್ಮ MPS Manjunath ಅವರ ಕರ್ನಾಟಕ ಪವನ್ ಕರ್ನಾಟಕ ಪ್ರಗತಿಪರ ಒಕ್ಕೂಟದಿಂದ ನಮ್ಮ MPS Manjunath ಅವರ ನೇತೃತ್ವದಲ್ಲಿ ಮುಂದುವರಿಯುತ್ತೇವೆ. ಅದೇ ರೀತಿಯ ಆಂಧ್ರ ಪ್ರದೇಶ ಮುಖ್ಯಮಂತ್ರಿ ಪವನ್ ಕಲ್ಯಾಣ್ ಅವರ ದೇವರ ಆಶೀರ್ವಾದದಿಂದ, ನಮ್ಮ MPS ಅವರಿಗೂ ಆಶೀರ್ವಾದದಿಂದ ಇದೇ ರೀತಿ ಸಂಘಟನೆ ಮುಂದುವರಿಸಿಕೊಂಡು ಮುಂದಕ್ಕೆ ಹೋಗ್ತೀವಿ ಅಂತ ನಮ್ಮ ಕಮಿಟಿಯಿಂದ ಎಲ್ಲರನ್ನು ಬಯಸುತ್ತೇವೆ.
ನಮಸ್ಕಾರ. ಪವನ್ ಕಲ್ಯಾಣ್ ಅವರ 54ನೇ ಹುಟ್ಟುಹಬ್ಬದ ಆಚರಣೆಯನ್ನು ನಾವೆಲ್ಲ ಆಚರಿಸ್ತಾ ಇದ್ದೀವಿ. ಅದೇ ಪರವಾಗಿ MPS Manjunath ಅವರ ಆ ನೇತೃತ್ವದಲ್ಲಿ ಎಲ್ಲ ಕಾರ್ಯಕ್ರಮಗಳು ನಡೀತಾ ಇದೆ. ಎಲ್ಲರಿಗೂ ನಮ್ಮ ಮಣಿಯಣ್ಣ ಅವ್ರಿಗೆ, ಸುಬ್ರಹ್ಮಣ್ಯನ ಅವ್ರಿಗೆ, ಮಂಜಣ್ಣ ಅವ್ರಿಗೆ ಎಲ್ಲರಿಗೂ ಧನ್ಯವಾದಗಳು. ಎಲ್ಲ ರೀತಿಯ ಸೇವಾ ಕಾರ್ಯಕ್ರಮಗಳನ್ನ ನಡೆಸ್ಕೊಂಡು ಇದೇ ರೀತಿ ನಾವು ಮುಂದಕ್ಕೂ ಹೋಗ್ತೀವಿ ಅಂತ ಹೇಳುತ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ಜೈ ಜನಸೇನ.
ಜೈ ಜನಸೇನಾ.
ವಿಶಾಖಪಟ್ಟಣಂನಲ್ಲಿ ನಡೆದಂತ ಸೇನಾನಿತ ಸೇನಾನಿ ಕಾರ್ಯಕ್ರಮ ಅದ್ರ ಭಾಗವಾಗಿದ್ದಲ್ವಾ?
ಹೋಗಿದ್ದೀವಿ. ಆಗಿದ್ದೀವಿ.
ನಿಮ್ಮ ಅನುಭವ ಹೇಗಿತ್ತು ಆ ಕಾರ್ಯಕ್ರಮ?
ತುಂಬಾ ಚೆನ್ನಾಗಿದೆ. ಎಲ್ಲರೂ ನೋಡಿದಂತೆ ಜನಸೇನಾನಿ ಅವರು ಹೇಳಿದಂಗೆ ಎಲ್ಲ ಸೇವಾ ಕಾರ್ಯಕ್ರಮಗಳನ್ನ ಹಿಂಗೆ ನಡೆಸ್ಕೊಂಡು ಹೋಗ್ಬೇಕು ಅಂತ ನಾವೆಲ್ಲ ಆಸೆ ಪಡ್ತಾ ಇದ್ದೀವಿ.
జై జై జనసేన. వాడేమో ఉన్న వాడేమో క్వశ్చన్లు అడుగుతాడు. ఉన్న ఆయన క్వశ్చన్లు అడుగుతాడు, దానికి ఆన్సర్ చేస్తాము.
ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಏನ್ ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಏನ್
ಆ? ಭರ್ಜರಿಯಾಗಿ ಇವತ್ತು ಅಲ್ಲಿ ನಮ್ಮ ಮಂಜಣ್ಣ ಆ?
ಯಾರು ಏನು?